ಹಾಯ್, ಹಲೋ, ನಮಸ್ಕಾರ. ನಾವು ನಿಮ್ಮ three sixty Mysore Properties. ಯಾರೆಲ್ಲ ಪೊಲೀಸ್ ಲೇಔಟಲ್ಲಿ ಒಂದೊಳ್ಳೆ ತರ್ಟಿ ಬೈ ತರ್ಟಿ ಡ್ಯೂಪ್ಲೆಕ್ಸ್ ಮನೆ ನೋಡ್ತಿದ್ದೀರಾ, ನಿಮ್ಗೋಸ್ಕರ ಒಂದು ಬ್ಯೂಟಿಫುಲ್ ಆಗಿರೋ ಮನೆನ ನಾವು ತಗೊಂಡ್ ಬಂದಿದ್ದೀವಿ. ಬನ್ನಿ, ಈ ಮನೆಯ ಕಂಪ್ಲೀಟ್ ಹೋಮ್ ಟೂರ್ ಮಾಡಿಸ್ತೀನಿ. ಮನೆ ಒಳಗೆ ಹೋಗೋಕ್ಕೂ ಮುಂಚೆ ಪಾರ್ಕಿಂಗ್ ವಿಚಾರಕ್ಕಂತ ಬಂದ್ರೆ ಎರಡು ಕಾರ್ ಪಾರ್ಕ್ ಮಾಡ್ಕೊಳ್ಳೋಕೆ ಇಲ್ಲಿ ಜಾಗ ಇದೆ. ಜೊತೆಗೆ ಎರಡು ಬೈಕ್ ಕೂಡ ಪಾರ್ಕ್ ಮಾಡ್ಕೋಬಹುದು. ಇನ್ನ ಮನೆ ಎದುರುಗಡೆನೆ ನಿಮಗೆ ತರ್ಟಿ ಫೀಟ್ ರೋಡ್ ಕೂಡ ಇದೆ. ಜೊತೆಗೆ ಈ ಇನ್ನ ಗೇಟ್ ವಿಚಾರಕ್ಕಂತ ಬಂದ್ರೆ ಇಲ್ಲಿ ಕಂಪ್ಲೀಟ್ ಆಗಿ ಎಂ ಎಸ್ ಸ್ಟೀಲ್ಸ್ ನ ಯೂಸ್ ಮಾಡಿದ್ದಾರೆ. ಬನ್ನಿ, ಮನೆ ಒಳಗೆ ಹೇಗಿದೆ ತೋರಿಸ್ತೀನಿ. ಸೊ ಎಂಟ್ರಿ ಆಗ್ತಿದ್ದಂಗೆ ಇಲ್ಲಿ ನಿಮಗೆ ಪ್ಲಗ್ ಪಾಯಿಂಟ್ ಕೊಟ್ಟಿದ್ದಾರೆ. ನಿಮ್ಮ ಮನೇಲಿ ಯಾವುದೇ ರೀತಿ ಎಲೆಕ್ಟ್ರಿಕ್ ವೆಹಿಕಲ್ ಇದ್ರೆ ನಿಮಗೆ ಚಾರ್ಜ್ ಮಾಡ್ಕೊಳ್ಳೋಕ್ಕೂ ಕೂಡ ಪ್ಲಗ್ ಪಾಯಿಂಟ್ ಕೊಟ್ಟಿದ್ದಾರೆ. ಇಲ್ಲೂ ಕೂಡ ಇಲ್ಲಿ ಒಂದು ಟ್ಯಾಪ್ ಫೆಸಿಲಿಟಿ ಕೊಟ್ಟಿದ್ದಾರೆ. ಜೊತೆಗೆ ಇಲ್ಲೂ ಒಂದು ಅಟ್ಲೀಸ್ಟ್ ಒಂದು ವೆಹಿಕಲ್, ಒಂದು ಬೈಕ್ನ ಕೂಡ ನೀವು ಪಾರ್ಕ್ ಮಾಡ್ಕೋಬಹುದು. ಇನ್ನು ಫೇಸಿಂಗ್ ವಿಚಾರಕ್ಕಂತ ಬಂದ್ರೆ ಇದು ಸೈಟ್ ಕೂಡ ಈಸ್ಟ್ ಫೇಸಿಂಗ್ ಆಗಿರುತ್ತೆ ಅಂಡ್ ಡೋರ್ ಕೂಡ ಈಸ್ಟ್ ಫೇಸಿಂಗ್ ಅಲ್ಲೇ ಇರುತ್ತೆ. ಬನ್ನಿ, ಮನೆ ಒಳಗೆ ಹೇಗಿದೆ ತೋರಿಸ್ತೇನೆ. ಇನ್ನು ಡೋರ್ ವಿಚಾರಕ್ಕಂತ ಬಂದ್ರೆ ಅವರು ಕಂಪ್ಲೀಟ್ ಫಸ್ಟ್ ಟೀಕ್ ನ ಯೂಸ್ ಮಾಡಿದ್ದಾರೆ. ಈ ಮನೇಲಿ ಡೋರ್ ಹಾಗೂ ವಿಂಡೋಸ್ನ ಅವರು ಫಸ್ಟ್ ಟೀಕ್ ವುಡ್ಡಿನ ಯೂಸ್ ಮಾಡಿರ್ತಾರೆ. ಇನ್ನು ಫಿಟ್ಟಿಂಗ್ ವಿಚಾರಕ್ಕಂತ ಬಂದ್ರೆ ಅವರು ಯುರೋಪಾ ಫಿಟ್ಟಿಂಗ್ಸ್ ನ ಯೂಸ್ ಮಾಡಿದ್ದಾರೆ. ಸೊ ಹಾಗೆ ಎಂಟ್ರಿ ಆಗ್ತಿದ್ದಂಗೆ ನೀವು ನೋಡ್ಬೋದು, ಇದು ಹ್ಯೂಜ್ ಆದಂತ ಲಿವಿಂಗ್ ಏರಿಯಾ. ನೀವು ಇಲ್ಲೂ ನೋಡ್ಬೋದು, ಎಷ್ಟು ಬ್ಯೂಟಿಫುಲ್ ಆದಂತಹ ವಾಲ್ ಡಿಸೈನ್ ಕೂಡ ಮಾಡಿದ್ದಾರೆ. ಜೊತೆಗೆ ಇಲ್ಲೂ ಕೂಡ ಫ್ರೇಮ್ ಇರುವಂತಹ ವಾಲ್ ಡಿಸೈನ್ ಕೂಡ ಮಾಡ್ಕೊಟ್ಟಿದ್ದಾರೆ. ಅಂಡ್ ನಿಮ್ಗೆ ಇಲ್ಲಿ ಒಂದು ಕಾಮನ್ ವಾಶ್ರೂಮ್ ಇದೆ. ಸೊ ಇಲ್ಲಿ ನಿಮ್ಗೆ ಏನಂತ ಅಂದ್ರೆ ನಿಮ್ಗೆ ಯಾವುದೇ ಯಾವ ವಾಶ್ರೂಮ್ಗೆ ಯಾವ ಫಿಟ್ಟಿಂಗ್ಸ್ ಬೇಕಾದ್ರೆ ಅವರು ಅದೇ ಫಿಟ್ಟಿಂಗ್ಸ್ನ ಕೂಡ ನಿಮಗೆ ಹಾಕ್ಸ್ಕೊಡ್ತಾರೆ. ಸೊ ಇವಾಗ ಯಾವ ಫಿಟ್ಟಿಂಗ್ಸ್ನು ಕೂಡ ಅವ್ರು ಹಾಕಿಲ್ಲ. ಅಂಡ್ ನೀವು ಇಲ್ಲಿ ನೋಡ್ಬೋದು, ಟಿವಿ ಕ್ಯಾಬಿನೆಟ್ ನೋಡ್ಬೋದು, ಎಷ್ಟು ಬ್ಯೂಟಿಫುಲ್ ಆದಂಥ ಕಲರ್ ಕಾಂಬಿನೇಷನ್ ಅಲ್ಲಿ ಮಾಡ್ಕೊಟ್ಟಿದ್ದಾರೆ. ಅಂಡ್ ಇಲ್ಲೂ ಕೂಡ ನಿಮಗೆ ಶೋಕೇಸ್ಗೆ ಐಟಮ್ಸ್ ಇಟ್ಟಿದ್ದಾರೆ. ಜೊತೆಯಲ್ಲಿ ಕೆಳಗೆ ಡ್ರಾವರ್ಸ್ ಕೂಡ ಮಾಡ್ಕೊಟ್ಟಿದ್ದಾರೆ. ಸೊ ಸ್ಟೋರೇಜ್ಗೆ ಯಾವುದೇ ರೀತಿ ತೊಂದರೆ ಇಲ್ಲ. ಇನ್ನು ಸೀಲಿಂಗ್ ವಿಚಾರಕ್ಕಂತ ಬಂದ್ರೆ ಅವರು ಕಂಪ್ಲೀಟ್ ಆಗಿ ಫಾಲ್ ಸೀಲಿಂಗ್ ಹಾಕಿದ್ದಾರೆ. ಅಂಡ್ ನೋಡ್ಬೋದು, ತುಂಬಾ ಬ್ಯೂಟಿಫುಲ್ ಆದಂತ ಲೈಟಿಂಗ್ಸ್ ಕೂಡ ಜೊತೆಲಿ ಅದ್ರ ಜೊತೆ ಕೊಟ್ಟಿದ್ದಾರೆ. ಇನ್ನು ದೇವ್ರ ಮನೆ ವಿಚಾರಕ್ಕಂತ ಬಂದ್ರೆ ಇದು ಕಂಪ್ಲೀಟ್ ಆಗಿ ಇವರು ಇಲ್ಲಿ ಕೂಡ ಫಸ್ಟ್ ಟೀಕ್ ನ ಯೂಸ್ ಮಾಡಿದ್ದಾರೆ. ಇಲ್ಲಿ ಅಟ್ಲೀಸ್ಟ್ ಒಬ್ರು ಕುತ್ಕೊಂಡು ಪೂಜೆ ಮಾಡ್ಕೊಳ್ಳೋಕ್ಕೂ ಕೂಡ ಪ್ರಾವಿಷನ್ ಮಾಡ್ಕೊಟ್ಟಿದ್ದಾರೆ. ದೇವ್ರ ಮನೆ ಪಕ್ಕದಲ್ಲಿ ಇಲ್ಲಿ ನಿಮಗೆ ಕಿಚನ್ ಕೊಟ್ಟಿದ್ದಾರೆ. ಸೊ ಈ ಕಿಚನ್ ಅಲ್ಲಿ ಕಂಪ್ಲೀಟ್ ಆಗಿ ನಿಮಗೆ ಸಾಫ್ಟ್ ಕ್ಲೋಸಿಂಗ್ ಇರುವಂತ ರೈಲಿಂಗ್ಸ್ ಕೊಟ್ಟಿದ್ದಾರೆ. ಅಂಡ್ ಇಲ್ಲಿ ನಿಮಗೆ ಚಿಮ್ನಿಗೆ ಕೂಡ ಆಪ್ಷನ್ ಮಾಡ್ಕೊಟ್ಟಿದ್ದಾರೆ. ಇನ್ನು ಅಕ್ವಾ ಗಾರ್ಡಿಗೂ ಕೂಡ ಇಲ್ಲಿ ಪ್ರಾವಿಷನ್ ಕೊಟ್ಟಿದ್ದಾರೆ. ಅಂಡ್ ನೀವು ನೋಡ್ಬೋದು, ಮೇಲೆ ಪ್ರತಿಯೊಂದಕ್ಕೂ ನಿಮಗೆ ಕಬೋರ್ಡ್ ಫೆಸಿಲಿಟೀಸ್ ಇರೋದ್ರಿಂದ ಸ್ಟೋರೇಜ್ಗೆ ಯಾವುದೇ ರೀತಿ ತೊಂದರೆ ಇಲ್ಲ. ಆ್ಯಂಡ್ ನಿಮಗೆ ಫ್ರಿಜ್ ಪ್ರಾವಿಷನ್ ಅಂತ ಬಂದರೆ ನಿಮ್ಗೆ ಇಲ್ಲಿ ಫ್ರಿಜ್ಗೂ ಕೂಡ ಪ್ರಾವಿಷನ್ ಮಾಡಿಕೊಟ್ಟಿದ್ದಾರೆ. ಆ್ಯಂಡ್ ಸ್ಟೋರೇಜ್ಗೆ ನಿಮ್ಗೆ ಇಲ್ಲಿ ಪ್ರಾವಿಷನ್ ಸ್ಟೋರೇಜ್ ತುಂಬ ಪ್ರಾವಿಷನ್ ಮಾಡಿಕೊಟ್ಟಿದ್ದಾರೆ. ಸೊ ಯಾವುದೇ ರೀತಿ ಬೇಕಾಗಿರೋ ಅಥವಾ ಬೇಡದಿಲ್ದಿರೋ ವಸ್ತುನ ಆರಾಮಾಗಿ ನೀವು ಅಲ್ಲಿ ಇಡ್ಬೋದು.
ಕಿಚನ್ ಪಕ್ಕದಲ್ಲೇ ನಿಮಗೆ ಯುಟಿಲಿಟಿ ಕೊಟ್ಟಿದ್ದಾರೆ. ಸೊ ಈ ಯುಟಿಲಿಟಿಲಿ ಅಟ್ಲೀಸ್ಟ್ ನೀವು ನಿಮ್ಮದು ವಾಷಿಂಗ್ ಮಿಷಿನ್ ಇಟ್ಕೊಳ್ಬೋದು. ಬನ್ನಿ, ಈ ಮನೆಯ ಫಸ್ಟ್ ಬೆಡ್ರೂಮ್ ತೋರಿಸ್ತೀನಿ. ಇದು ಈ ಮನೆಯ ಫಸ್ಟ್ ಬೆಡ್ರೂಮ್. ನೀವು ಇಲ್ಲಿ ನೋಡ್ಬೋದು, ನಿಮಗೆ queen size bed cot, attach cot ಕೊಟ್ಟಿದ್ದಾರೆ. ಆ್ಯಂಡ್ ನೋಡ್ಬೋದು, ಪ್ರತಿಯೊಂದು ವಾಲ್ ಡಿಸೈನ್ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಆ್ಯಂಡ್ ಇಲ್ಲಿಗೂ ಕೂಡ ನಿಮಗೆ ಅಟ್ಯಾಚ್ ವಾಶ್ರೂಮ್ ಇದೆ. ಅದೇ ನಾನು ಹೇಳಿದ್ನಲ್ಲ, ಫಿಟ್ಟಿಂಗ್ಸ್ಗೆ ನಿಮ್ಗೆ ಯಾವ ಫಿಟ್ಟಿಂಗ್ಸ್ ಬೇಕೋ ಆ ಫಿಟ್ಟಿಂಗ್ಸ್ನ ಕೂಡ ಹಾಕೊಳ್ಳೋಕೆ ರೆಡಿ ಇದ್ದಾರೆ. ಆ್ಯಂಡ್ ಜೊತೆಗೆ ನಿಮಗೆ ಸ್ಲೈಡಿಂಗ್ ಡೋರ್ ಇರುವಂಥ ಕಬೋರ್ಡ್ ಫೆಸಿಲಿಟಿ ಕೂಡ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಿಮಗೆ ಸ್ಟೋ ಬಟ್ಟೆ ಯಾವುದೇ ರೀತಿ ಇಟ್ಕೊಳ್ಳೋಕ್ಕೂ ಕೂಡ ಪ್ರಾವಿಷನ್ ಮಾಡಿಕೊಟ್ಟಿದ್ದಾರೆ. ಆ್ಯಂಡ್ ಜೊತೆಗೆ ನಿಮಗೆ ಇಲ್ಲಿ ಡ್ರೆಸ್ಸಿಂಗ್ ಟೇಬಲ್ ಕೂಡ ಇದೆ. ಡ್ರೆಸ್ಸಿಂಗ್ ಟೇಬಲ್ ಪಕ್ಕನೂ ನಿಮಗೆ ಇಲ್ಲಿ ಸ್ಟೋ ಸ್ಟೋರೇಜ್ಗಿರುವಂಥ ಕಬೋರ್ಡ್ಸ್ ಕೂಡ ಮಾಡಿಕೊಟ್ಟಿದ್ದಾರೆ. ಬನ್ನಿ, ಮೇಲ್ಗಡೆ ಹೇಗಿದೆ ತೋರಿಸ್ತೀನಿ. ಅಂದರೆ ಸ್ಪೆಷಾಲಿಟಿ ಏನಂದರೆ, ಈ ಬೆಡ್ದು ನಿಮಗೆ ಇಲ್ಲಿ ಇದ್ರಿಗೆ ಸ್ಟೋರೇಜ್ ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ಈ ರೂಮಲ್ಲಿ ನಿಮಗೆ ಎ ಸಿ ಪಾಯಿಂಟ್ ಕೂಡ ಪ್ರಾವಿಷನ್ ಮಾಡಿಕೊಟ್ಟಿದ್ದಾರೆ. ಜೊತೆಗೆ ನಿಮಗೆ ಬೆಡ್ ಮತ್ತು ಕಬೋರ್ಡ್ ಮಧ್ಯ ನಿಮ್ಗೆ at least two feet gap ಇದೆ. ಸೊ ನೆಡ್ ನಡೆದಾಡೋಕ್ಕೆ ಯಾವುದೇ ರೀತಿ ತೊಂದರೆ ಇರಲ್ಲ. ಬನ್ನಿ, ಮೇಲ್ಗಡೆ ರೂಮ್ ಹೇಗಿದೆ ತೋರಿಸ್ತೀನಿ. ಸ್ಟೆಪ್ಸ್ ವಿಚಾರಕ್ಕಂತ ಬಂದರೆ, ಅವರು ನಮಗೆ ಇಲ್ಲಿ ಗ್ರಾನೈಟ್ ಯೂಸ್ ಮಾಡಿದ್ದಾರೆ. ಆ್ಯಂಡ್ ರೈಲಿಂಗ್ಸ್ ವಿಚಾರಕ್ಕಂತ ಬಂದರೆ, ಇಲ್ಲಿ ಎಸ್ ಎಸ್ ಸ್ಟೀಲ್ಸ್ನ ಯೂಸ್ ಮಾಡಿದ್ದಾರೆ. ನೀವು ನೋಡ್ಬೋದು, ಎಷ್ಟು ಬ್ಯೂಟಿಫುಲ್ ಆದಂಥ ವಾಲ್ ಪೇ ವಾಲ್ ಡಿಸೈನ್ ಕೂಡ ಮಾಡಿಕೊಟ್ಟಿದ್ದಾರೆ. ಬನ್ನಿ, ಈ ಮನೆಯ ಸೆಕೆಂಡ್ ಬೆಡ್ರೂಮ್ ತೋರಿಸ್ತೀನಿ. ಇದು ಈ ಮನೆಯ ಸೆಕೆಂಡ್ ಬೆಡ್ರೂಮ್. ಇಲ್ಲೂ ಕೂಡ ನಿಮಗೆ ಕಿಂಗ್ ಸೈಜ್ ಬೆಡ್ ಫೆಸಿಲಿಟಿ ಕೊಟ್ಟಿದ್ದಾರೆ, ಕಾಟ್ ಫೆಸಿಲಿಟಿ ಕೊಟ್ಟಿದ್ದಾರೆ. ಸೊ that ಅದ್ರ ಜೊತೆಗೆ ನಿಮ್ಗೆ ಇಲ್ಲಿ ಸ್ಟೋರೇಜ್ ಇಡೋಕ್ಕೂ ಕೂಡ ಫೆಸಿಲಿಟಿ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲೂ ಕೂಡ ಡಿಫ್ರೆಂಟ್ ಆದಂಥ ಕುಷನ್ ಡಿಸೈನ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲೂ ನಿಮಗೆ ಎ ಸಿ ಪಾಯಿಂಟ್ ಇದೆ. ಇಲ್ಲೂ ಅಟ್ಯಾಚ್ಡ್ ವಾಶ್ರೂಮ್ ಇದೆ. ಕಬೋರ್ಡ್ಸು ಸೇಮ್ ಕಬೋರ್ಡ್ ಫೆಸಿಲಿಟಿನೂ ಕೂಡ ಕೊಟ್ಟಿದ್ದಾರೆ. ಡ್ರೆಸ್ಸಿಂಗ್ ಮಿರರ್ ಡ್ರೆಸ್ಸಿಂಗ್ ಮಿರರ್ ಫೆಸಿಲಿಟಿನೂ ಕೊಟ್ಟಿದ್ದಾರೆ. ಬನ್ನಿ, ಈ ಮನೆಯ ಥರ್ಡ್ ಹಾಗೂ ಲಾಸ್ಟ್ ಬೆಡ್ರೂಮ್ ತೋರಿಸ್ತೀನಿ. ಇದು ಈ ಮನೆಯ ಲಾಸ್ಟ್ ಬೆಡ್ರೂಮ್. ಸೊ ಇಲ್ಲೂ ಕೂಡ ನಿಮಗೆ ಕಿ ಕ್ವೀನ್ ಸೈಜ್ ಬೆಡ್ ಫೆಸಿಲಿಟಿ ಕೊಟ್ಟಿದ್ದಾರೆ. ಇಲ್ಲೂ ಕೂಡ ಕುಷನ್ ಡಿಸೈನ್ ಮಾಡಿದ್ದಾರೆ. ಆ್ಯಂಡ್ ನೋಡ್ಬೋದು, ಪ್ರತಿಯೊಂದು ರೂಮಲ್ಲೂ ಡಿಫ್ರೆಂಟ್ ಡಿಫ್ರೆಂಟ್ ಆದಂಥ ಕುಷನ್ ಡಿಸೈನ್ ಕೊಟ್ಟಿದ್ದಾರೆ, which gives every room the elegant look. And ಇಲ್ಲಿ ನಿಮಗೆ the main advantage is ನಿಮಗೆ ಇಲ್ಲಿ ಬಾಲ್ಕನಿ ಅಟ್ಯಾಚ್ಡ್, ಜೊತೆಗೆ ಬಾಲ್ಕನಿ ಕೂಡ ಅಟ್ಯಾಚ್ಡ್ ಇದೆ. ಸೊ ಈ ರೂಮಲ್ಲೂ ನಿಮಗೆ ಎ ಸಿ ಪಾಯಿಂಟ್ ಕೊಟ್ಟಿದ್ದಾರೆ, ವಿತ್ ಜೊತೆಗೆ ಕಬರ್ಡ್ ಫೆಸಿಲಿಟೀಸ್ ಇದೆ. ಇಲ್ಲೂ ಕೂಡ ನಿಮಗೆ ಡ್ರೆಸ್ಸಿಂಗ್ ಮಿರರ್ ಫೆಸಿಲಿಟಿ ಇದೆ. ಆ್ಯಂಡ್ ಕಾಟ್ ಮತ್ತು ವಿಂಡೋ ಮಧ್ಯೆ ಅಟ್ಲೀಸ್ಟ್ ಒಂದು ತ್ರೀ ಫೀಟ್ ಗ್ಯಾಪ್ ಕೊಟ್ಟಿದ್ದಾರೆ. ಆ್ಯಂಡ್ ಜೊತೆಗೆ ಮೇಲೆ ನಿಮಗೆ ಸ್ಟೋರೇಜ್ ಇಡೋಕ್ಕೆ ಫೆಸಿಲಿಟಿ ಕೊಟ್ಟಿದ್ದಾರೆ. ಸೊ ಯಾವುದೇ ರೀತಿ ಬೇಕಾಗಿರುವಂಥ ವಸ್ತು, ಬೇಡದಿರೋ ವಸ್ತುನ ನೀವು ಅಲ್ಲಿ ಇಡ್ಬೋದು. ಸೊ ಇಲ್ಲಿ ನಿಮಗೆ ಬಾಲ್ಕನಿ ಕೂಡ ಕೊಟ್ಟಿದ್ದಾರೆ. ಬಾಲ್ಕನಿ ಆಗಲಿ, ಸಿಟ್ಔಟ್ ಏರಿಯಾ ಅಂತಲೂ ಕೂಡ ಹೇಳ್ಬೋದು. ಎಷ್ಟು ಬ್ಯೂಟಿಫುಲ್ ಆದಂಥ ಸಿಟ್ಔಟ್ ಏರಿಯಾ ಇದೆ. ಸೊ ಇಲ್ಲೂ ಕೂಡ ನಿಮಗೆ ಎಸ್ ಎಸ್ ಸ್ಟೀಲ್ಸ್ನ ಯೂಸ್ ಮಾಡಿರ್ತಾರೆ. ಆ್ಯಂಡ್ ನೋಡ್ಬೋದು, ಆರಾಮಾಗಿ ನೀವು ಫ್ರೆಂಡ್ಸ್ ಆಗಲಿ, ಫ್ಯಾಮಿಲಿ ಜೊತೆ ಆಗಲಿ ಕುತ್ಕೊಂಡು ಚಿಲ್ಔಟ್ ಮಾಡೋಕ್ಕೆ ತುಂಬ ಚೆನ್ನಾಗಿರುವಂಥ ಜಾಗ. ಬನ್ನಿ, ಮೇಲ್ಗಡೆ ಹೇಗಿದೆ ತೋರಿಸ್ತೀನಿ. ಇನ್ನು ಟೆರೆಸ್ ವಿಚಾರಕ್ಕಂತ ಬಂದರೆ, ನಿಮಗೆ ಇಲ್ಲಿ ಆ್ಯಂಟಿ ಡ್ಯಾಂಪ್ ಪ್ರೂಫ್ ಪೇಂಟ್ ಮಾಡಿದ್ದಾರೆ.
ಇನ್ನು ಬಟ್ಟೆ ಕೂಡ ಒಣಗಾಕಕ್ಕೆ ನಿಮಗೆ ಪ್ರಾವಿಷನ್ ಮಾಡಿಕೊಟ್ಟಿದ್ದಾರೆ. ಇನ್ನು ಟ್ಯಾಂಕ್ ವಿಚಾರಕ್ಕಂತ ಬಂದರೆ ನಿಮಗೆ ಇಲ್ಲಿ ಒನ್ ತೌಸಂಡ್ ಲೀಟರ್ ಟ್ಯಾಂಕ್ ಕೊಟ್ಟಿದ್ದಾರೆ. ಆ್ಯಂಡ್ ನಿಮ್ಗೆ ಇಲ್ಲಿ ಬಟ್ಟೆ ಹಾಕ್ಲಿಕ್ಕೂ ಕೂಡ ಪ್ರಾವಿಷನ್ ಮಾಡಿಕೊಟ್ಟಿದ್ದಾರೆ. ಆ್ಯಂಡ್ ನಿಮಗೆ ಫ್ರೆಂಡ್ಸ್ ಆಗಲಿ ಫ್ಯಾಮಿಲಿಗಾಗಲಿ ಚಿಲ್ಔಟ್ ಮಾಡೋಕ್ಕೆ ತುಂಬ ಚೆನ್ನಾಗಿರುವಂಥ ಜಾಗ ಇದು. ಆ್ಯಂಡ್ ನಿಮ್ಗೆ ಇಲ್ಲಿ ವಾಷಿಂಗ್ ಮಿಷಿನ್ ಇಡೋಕ್ಕೂ ಕೂಡ ಪ್ರಾವಿಷನ್ ಮಾಡಿಕೊಟ್ಟಿದ್ದಾರೆ. ಸೊ ವಾಷಿಂಗ್ ಮಿಷಿನ್ ಮೇಲೆ ಯಾವುದೇ ರೀತಿ ನೀರು ಬೀಳಲ್ಲ, because ಮೇಲೆ ಮೇಲೆ ಅವ್ರು ನಿಮಗೆ ಸೀಲಿಂಗ್ ಹಾಕೊಟ್ಟಿದ್ದಾರೆ. ಸೊ ಯಾವುದೇ ರೀತಿ ವಾಷಿಂಗ್ ಮಿಷಿನ್ಗೆ ತೊಂದರೆ ಇಲ್ಲ. ಇನ್ನು ಫಿಟ್ಟಿಂಗ್ಸ್ ವಿಚಾರಕ್ಕಂತ ಬಂದರೆ ಇಲ್ಲಿ ಎಲೆಕ್ಟ್ರಿಕ್ ಕೇಬಲ್ಸ್ ಬಂದು ವಿ ಗಾರ್ಡ್ ಕೇಬಲ್ಸ್ ಆಗಿರುತ್ತೆ. ಇನ್ನು ಸ್ವಿಚಸ್ ವಿಚಾರಕ್ಕಂತ ಬಂದರೆ ನಿಮ್ಗೆ ಇಲ್ಲಿ ಲೀಶಾ ಸ್ವಿಚಸ್ನ ಯೂಸ್ ಮಾಡಿರ್ತಾರೆ. ಇನ್ನು ಸಮ್ ಕೆಪಾಸಿಟಿ ಅಂತ ಬಂದರೆ ಫಿಫ್ಟೀನ್ ತೌಸಂಡ್ ಸಮ್ ಕೆಪಾಸಿಟಿ ಕೊಟ್ಟಿದ್ದಾರೆ. ಇನ್ನು ಅಕ್ಕಪಕ್ಕ ಸ್ಕೂಲ್ ಹಾಗೂ ಕಾಲೇಜಸ್ ವಿಚಾರಕ್ಕಂತ ಬಂದರೆ ನಿಮಗೆ ಮಾರ್ವೆಲ್ ಪಿ ಯು ಕಾಲೇಜ್ ಇದೆ ಹಾಗೂ ನಿರ್ಮಲಾ ಹಾಸ್ಪಿಟಲ್ ಇದೆ. ಆ್ಯಂಡ್ ಮನೆಗೆ ಬೇಕಾಗಿರುವಂಥ ದಿನನಿತ್ಯ ವಸ್ತುಗಳು ಅಟ್ಲೀಸ್ಟ್ ನಿಮಗೆ ಫೈವ್ ಹಂಡ್ರೆಡ್ ಮೀಟರ್ಸಲ್ಲಿ ಪ್ರತಿಯೊಂದೂ ನಿಮ್ಗೆ ಸಿಗುತ್ತೆ. ನೋಡಿದ್ರೆ ಎಷ್ಟು ಬ್ಯೂಟಿಫುಲ್ ಆಗಿದೆ ಈ ಮನೆ ಅಂತ. ಈ ಮನೆ ಕೋಟ್ ಮಾಡ್ತಿರೋ ಪ್ರೈಸ್ ಬಂದು ಒನ್ ಕ್ರೋರ್ ಫಾರ್ಟಿ ಲ್ಯಾಕ್ಸ್, ಸ್ವಲ್ಪ ನೆಗೋಷಿಯಬಲ್ ಕೂಡ ಇದೆ. ನಿಮ್ಗೇನಾದರೂ ಈ ಮನೆ ಇಷ್ಟ ಆಗಿದ್ರೆ ಈಗಲೇ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿ, ಅಥವಾ ನೀವು ಡೈರೆಕ್ಟಾಗಿ ನಮ್ಮ ಆಫೀಸಿಗೂ ಕೂಡ ಬಂದು ಪ್ರಾಪರ್ಟಿನ ಬುಕ್ ಮಾಡ್ಕೋಬೋದು. ನಮ್ಮ ಆಫೀಸ್ ಲೊಕೇಟ್ ಆಗಿರೋದು ರಾಮಸ್ವಾಮಿ ಸರ್ಕಲಲ್ಲಿ. ಸೊ ನಮ್ಮ ಕಡೆಯಿಂದ ನಿಮಗೆ ಫ್ರೀ ವಿಸಿಟಿಂಗ್ ಕೂಡ ಇರುತ್ತೆ. ಇನ್ನೂ ಹೆಚ್ಚು ಹೆಚ್ಚು ಒಳ್ಳೊಳ್ಳೆ ಪ್ರಾಪರ್ಟೀಸ್ನ ನಾವು ನಿಮ್ಮ ಮುಂದೆ ತರ್ತಿರ್ತೀವಿ. ಸೊ ಅಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you. Jai Shriram.